ನಮಸ್ಕಾರ ವೀಕ್ಷಕರೇ. ಮೇಡಮ್, ನೀವು ಲಾಸ್ಟ್ ಎಪಿಸೋಡಲ್ಲಿ ತುಂಬ ಇಂಟ್ರೆಸ್ಟ್ ಆಯಿತು, ಅದಕ್ಕೆ ನಾನು ಅದ್ರ ಬಗ್ಗೆ ನೆಕ್ಸ್ಟ್ ಎಪಿಸೋಡಲ್ಲಿ ಮಾತಾಡೋಣ ಅಂತ ಹೇಳಿದೆ. ಆ ವ್ಯಕ್ತಿಗಳು ನಿಮ್ಮ ಹತ್ರ ಏನೋ ಬೇರೆ ಸಮಸ್ಯೆ ಬಂದು ಕೇಳ್ತಾಯಿದ್ರು, ಬಟ್ ನೀವು ಅವ್ರ ಮುಖನ ದಿಟ್ಟಿಸಿ ನೋಡಿದಾಗ ಸೊ ಅವರಲ್ಲಿ ಒರಿಜಿನಲ್ ಏನು ತೊಂದರೆ ಇತ್ತು, ಏನಕ್ಕೆ ಅವ್ರು ಇಲ್ಲಿ ಬಂದಿದ್ದಾರೆ ಅನ್ನೋದು ನೀವು ಪತ್ತೆ ಮಾಡ್ಕೊಂಡ್ರಿ.
ಹೌದು.
ಸೊ ಅವ್ರನ್ನ ಕೇಳ್ದಿರನೇ ನೀವು ಈ ಸಮಸ್ಯೆಗೋಸ್ಕರ ನಮ್ಮ ಹತ್ರ ಬಂದಿದ್ದೀರಾ ಅಂತ ನೀವು ಅವ್ರಿಗೆ ಡೈರೆಕ್ಟಾಗಿ ಹೇಳಿದಾಗ ಅವರು ಗಾಬರಿ ಆದರು ಅಂದರೆ.
ತುಂಬ ಗಾಬರಿ ಆದರು.
ಇದು ಇಂಟ್ರೆಸ್ಟ್ ಇರೋ ವಿಚಾರ. ಯಾಕಂದರೆ ಯಾರೋ ಒಬ್ಬ ವ್ಯಕ್ತಿ ನಮ್ಮ ಹತ್ರ ಬಂದು ಅವ್ರು ಏನೇ ಬೇರೆ ಮಾತಾಡಿದ್ರು ಕೂಡ ಒರಿಜಿನಲ್ ಏನಕ್ಕೆ ಅವ್ರು ಬಂದವರೇ ಅನ್ನೋದನ್ನು ನೀವು ಪತ್ತೆ ಮಾಡಿರೋದು.
ಹೌದು.
ಸೊ ಈ ಒಂದು ಶಕ್ತಿ ನಿಮ್ಗೆ ಯಾವ ರೀತಿ ಸಿಗ್ತದೆ, ಯಾವ ರೀತಿ ಗೊತ್ತಾಗುತ್ತೆ ಮೇಡಮ್?
ಎಲ್ಲಾನು ದೈವಶಕ್ತಿ. ಒಂದು ಯಾವುದೇ ಮನುಷ್ಯ ಆಗಲಿ ಧ್ಯಾನದಿಂದ ಅವನ ಆಜ್ಞಾಚಕ್ರದಿಂದ ಸಾಧನೆ ಮಾಡಿದ್ರೆ ಪ್ರತಿಯೊಂದು ಎದುರುಗಡೆ ಇರೋ ವ್ಯಕ್ತಿ ಏನು ಯೋಚನೆ ಮಾಡ್ತಿದ್ದಾನೆ, ಅವನ ಮನಸ್ಥಿತಿ ಹೇಗಿದೆ, ಅವನು ಯಾವ ಸಮಸ್ಯೆಯಿಂದ ಬಳಲ್ತಿದ್ದಾನೆ ಅನ್ನೋದು ಖಂಡಿತವಾಗ್ಲೂ ಗೊತ್ತಾಗುತ್ತೆ,
ತಿಳ್ಕೊಬೋದು ಸೊ ಒರಿಜಿನಲ್ ಅವ್ರ ವಿಚಾರನ ಈಗ ಮಾತಾಡೋಣ.
ಖಂಡಿತವಾಗ್ಲೂ.
ಅವ್ರು ಏನಕ್ಕೆ ಅವ್ರು ಬಂದಿದ್ರು ಮತ್ತೆ ನೀವು ಹೇಳಿದ ಮೇಲೆ ಮತ್ತೇನಾಯಿತು ಆ ಆ ವಿಚಾರ ತಿಳಿಸಿ.
ಬಹಳ ದೂರದಿಂದ ಬಂದಿದ್ರು ಅವರು. ಬಂದಾಗ ಅವರ ಮನೆ ಸಮಸ್ಯೆ, ಈ ದುಡ್ಡಿನ ವಿಚಾರ, ಈ ಸಮಸ್ಯೆಗಳನ್ನ ಹೇಳ್ತಾ ಇದ್ರು. ಅದ್ರ ಬಗ್ಗೆ ನಾನು ಕೂಡ ಚರ್ಚೆ ಮಾಡ್ತಾ ಇದ್ದೆ. ಸೊ ಅದೆಲ್ಲ ಚರ್ಚೆ ಮುಗಿದ ನಂತರದಲ್ಲಿ ಅವ್ರು ಏನೂ ಹೇಳಲೇ ಇಲ್ಲ, ಸುಮ್ಮನೆ ಕೂತಿದ್ರು. ಆಗ ಮಗಳನ್ನ ದಿಟ್ಟಿಸಿ ನೋಡಿದೆ. ನೋಡಿದಾಗ ಹೇಳ್ದೆ, ನೀವು ಮಗಳಿಗೆ ಪ್ರೇತ ಬಾಧೆ ಆಗಿದೆಯಲ್ಲ, ನೀವು ಅದೇ ವಿಚಾರಕ್ಕೆ ಬಂದಿದ್ದೀರಾ, ಬಟ್ ಆ ವಿಚಾರನ ಯಾಕೆ ನೀವು ಹೇಳಲಿಲ್ಲ ಅಂದಾಗ ಬಹಳ ಗಾಬರಿ ಆದರು. ಇಲ್ಲಮ್ಮ, ನಿಮ್ಮಲ್ಲಿ ಸತ್ಯ ಇದೆ, ನೀವೇ ಹೇಳಿ ಅಂತ ನಾನು ಸುಮ್ಮನೆ ಆದೆ. ನೀವು ಹೇಳಿದ್ರಲ್ಲ ಭಾಳ ಖುಷಿ ಆಯ್ತಮ್ಮ, ಅದೇ ವಿಚಾರಕ್ಕೆ ನಾವು ಬಂದಿದ್ದು ಅಂತ ಹೇಳಿದ್ರು. ಸೊ ನಾನು ನೋಡಿದಾಗ ತುಂಬ ಚೆನ್ನಾಗಿದ್ದಿದ್ದ ಮಗು ಅದು, ವಯಸ್ಸಿನ ಮಗು, ಒಂದು ಹತ್ತೊಂಬತ್ತರಿಂದ ಇಪ್ಪತ್ತು ವರ್ಷ ಇರಬಹುದು. ಪೂರ್ತಿ ತುಂಬ ಬೆಳ್ಳಗೆ ದಪ್ಪಗೆ ಎಷ್ಟು ಚೆನ್ನಾಗಿದ್ದಿದ್ದು ಹುಡುಗಿ. ಆ ಫೋಟೋ ನೋಡಿದ್ರೆ ಗೊತ್ತಾಗುತ್ತೆ, ಬಹಳ ಬ್ಲ್ಯಾಕ್ ಆಗಿ ಕಪ್ಪಾಗಿ ಆ ಒಂದು ಮುಖ ನೋಡಿದ ತಕ್ಷಣ ಏನೋ ಒಂದು ಸಮಸ್ಯೆ ಇದೆ ಅನ್ನೋದು ಗೊತ್ತಾಗ್ಬಿಡ್ಬೇಕು, ಆ ರೀತಿ ಆಗ್ಬಿಟ್ಟಿದ್ದಾಳೆ. ಆಗ ಹೇಳಿದೆ, ಬಿಡುಗಡೆ ಮಾಡಿಕೊಡ್ತೀನಿ, ಕರ್ಕೊಂಡು ಬನ್ನಿ ಅಂತ. ಏನೇನು ಸಮಸ್ಯೆ ಆಗ್ತಿದೆ ಅಂದಾಗ, ಅಮ್ಮ ಊಟ ತಿಂಡಿ ತಿಂತಾ ಇಲ್ಲ ಮನೆಯಲ್ಲಿ, ಮತ್ತೆ ಮಧ್ಯರಾತ್ರಿಲಾಗ್ಲಿ ರಾತ್ರಿಲಾಗ್ಲಿ ಇದ್ದಕ್ಕಿದ್ದಂಗೆ ಹೊರಗಡೆ ಓಡ್ಬಿಡೋದು, ನಾವು ಹಿಂದೆ ಓಡೋಕೆ ಕರ್ಕೊಂಬರೋದು, ಯಾರೋ ಕರೆದ್ರು ಅನ್ನೋ ಥರ ಓಡೋದು, ಮತ್ತೆ ಬೆಚ್ಚ ಬೀಳೋದು, ನಿದ್ದೆ ಮಾಡ್ತಿರ್ಲಿಲ್ಲ, ಯಾರ ಮಾತಿಗೂ ಸ್ಪಷ್ಟತೆಯೇ ಇಲ್ಲ, ಮಾತಿಗೆ ಮಾತು ಕೊಡ್ತಿರ್ಲಿಲ್ಲ, ಈ ಥರ ಸಮಸ್ಯೆ ಆಗಿತ್ತಮ್ಮ, ತುಂಬಾ ರ್ಯಾಶ್ ಆಗಿಬಿಟ್ಟಿದ್ದಾಳೆ ಅಂತ ಹೇಳಿದ್ರು.
ಹ್ಞೂ
ಅದನ್ನು ನಾನಿಲ್ಲಿ ಬಿಡುಗಡೆ ಮಾಡಿಕೊಟ್ಟೆ.
ಹ್ಞೂ
ಅದು ಅವರು ಅವರಿಂದನೇ ನೀವು ಕೇಳಬೇಕು ರಿಸಲ್ಟ್ ಹೇಗೆ.
ಮಾತಾಡ್ಬೋದು ಅವ್ರ ಹತ್ರ? ಸೊ ಟ್ರೈ ಮಾಡಿ, ಫೋನ್ ಮಾಡಿ, ಅಟೆಂಡ್ ಮಾಡಿದ್ರೆ ಮಾತಾಡೋಣ ಮತ್ತೆ.
ಖಂಡಿತವಾಗ್ಲೂ ಮಾತಾಡಿ. ಹಾಂ, ಖಂಡಿತವಾಗ್ಲೂ ಸರ್. ಹಲೋ, ಹಾಂ ನಮಸ್ತೆ ಅಮ್ಮ, ಇಲ್ಲಿ ಒಂದು ಚಾನಲ್ ಇಂಟರ್ವ್ಯೂನಲ್ಲಿದ್ದೀನಿ.
ಮೇಡಮ್ ನಮಸ್ ನಮಸ್ತೆ ಮೇಡಮ್. ಹಾಂ ಹಾಂ ಮೇಡಮ್, ಹೇಳಿ ಮೇಡಮ್.
ನಿಮ್ಮ ಸಮಸ್ಯೆ ಇಲ್ಲಿ ಪರಿಹಾರ ಆಗಿದೆಯಲ್ಲ, ಅದ್ರ ಬಗ್ಗೆ ಏನಾದರೂ ತಿಳಿಸ್ಬೋದಾ ನೀವು?
ಹ್ಞೂ ಮೇಡಮ್, ಹೇಳ್ಬೋದು, ಹೇಳ್ತೀನಿ ಮೇಡಮ್.
ಹಾಂ, ಖಂಡಿತ ಕೊಡ್ತೀನಿ ಸರ್ಗೆ, ಮಾತಾಡಿ.
ಹಾಂ ಸರ್.
ನಮಸ್ಕಾರ ಮೇಡಮ್,
ಹಾಂ ನಮಸ್ಕಾರ ಸರ್.
ಆರಾಮಿದ್ದೀರಲ್ಲ?
ಹ್ಞೂ ಸರ್, ನೀವು ಸರ್?
ಚೆನ್ನಾಗಿದ್ದೀವಿ ಚೆನ್ನಾಗಿದ್ದೀವಿ.
ಹ್ಞೂ
ಸೊ ಈಗ ಮೇಡಮ್ ಅವ್ರು ಹೇಳಿದ್ರು ನಿಮ್ಮದೊಂದು ಸಮಸ್ಯೆ, ಅವರು ಇಲ್ಲಿ ಬಂದ ತಕ್ಷಣ ಅದನ್ನು ನಮಗೆ ಪತ್ತೆ ಆಯಿತು, ಗುರ್ತಿಡಿದ್ವಿ ನಾವು ಅಂತ. ಅದಾದಮೇಲೆ ಪರಿಹಾರನೂ ಕೊಟ್ಟಿದ್ವಿ, ಈಗ ಅವ್ರು ಚೆನ್ನಾಗಿದ್ದಾರೆ ಅಂತ.
ಹೌದು ಸರ್, ಹೌದು ಹೌದು ಸರ್, ಖಂಡಿತವಾಗ್ಲೂ ಚೆನ್ನಾಗಿದೆ
ಸೊ ಯಾವ ರೀತಿ ತೊಂದರೆ ನಿಮ್ಮದು, ಏನು ಸಮಸ್ಯೆ ಆಗಿತ್ತು ಮೇಡಮ್?
ಸರ್. ಸಮಸ್ಯೆ ನಮ್ಗೆ ಸಮಸ್ಯೆ ನಮಗೆ ಸಮಸ್ಯೆ ಇದೆ ಅಂತ ಆಕ್ಚುಲಿ ನಮ್ಗೆ ಗೊತ್ತೇ ಇರ್ಲಿಲ್ಲ ಅಲ್ಲಿ ಬರೋವರ್ಗುನು.
ಹ್ಞೂ
ನಾವು ಅದು ನಮ್ಮನ್ನ ಅಲ್ಲಿ ದೈವನೇ ಅಲ್ಲಿ ಕರ್ಕೊಂಬಂತು ಅನ್ಕೋಬೇಕು ಸರ್. ನಾವ್ ಅಲ್ಲಿ ಅಲ್ಲಿ ಬರ್ಬೇಕಂದ್ರೂ ಒಂದ್ ನಮ್ಮಲ್ಲಿ ಒಂದ್ ದೈವ ಶಕ್ತಿ ಇದ್ರನೆ ಅಂತ ಜ- ಒಳ್ಳೆ ಜಾಗಕ್ಕೆ ನಮಗ್ ಬರಕ್ಕೆ ಸಾಧ್ಯ ಅಂತ ನಾ ಅನ್ಕೊಂಡಿದೀನಿ ಸರ್.
ಹ್ಞೂ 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 ಹ್ಞೂ
ಅದೇ ಪಕ್ಕದ ಮನೆಯವ್ರಿಗೆ ಅವ್ರಿಗೆ ಬೇರೆ ಏನೋ ಒಂದ್ ಸಮಸ್ಯೆ ಇತ್ತು, ಅವರು ಈ ತರ ಹೋಗೋಣ ಅಂತ ಹೇಳಿದ್ರು.
ಹ್ಞೂ
ಪ್ಲಾನ್ ಇರ್ಲಿಲ್ಲ, ಇದ್ಕಿದ್ದಂಗೆ ಹೊರಟ್ ಬಿಟ್ವಿ.
ಓಕೆ.
ಹೊರಟ ತಕ್ಷಣ ಜೊತೆಲಿ ಮ ಇವಳು ನನ್ ಮಗಳು ಇದ್ಲು, ಅವಳನ್ನ ಒಬ್ಬಳೆ ಹೆಂಗ್ ಬಿಟ್ಟು ಬರೋದು, ಸ್ವಲ್ಪ ನನ್ಗೇನು ಹಾಸ್ಟ್ಲಿಗೆ ಹಾಕಿದ್ವಿ ಅವಳನ್ನ.
ಹ್ಞೂ
ಹಾಸ್ಟ್ಲಿಗೆ ಹಾಕಿದಾಗಿಂದನ ಸ್ವಲ್ಪ ಹ್ಮ್ ವ್ಯತ್ಯಾಸ ಕಾಣಿಸ್ತಾ ಇತ್ತು. ಆದ್ರೆ ನಾವು ಅಲ್ಲಿ ಬೆಂಗಳೂರು, ಇಲ್ಲಿ ವಾತಾವರಣಕ್ಕೂ ಬೆಂಗಳೂರು ವಾತಾವರಣಕ್ಕೂ, ಅಲ್ಲಿ ಬೆಂಗಳೂರಲ್ಲಿ ಎಲ್ಲಾ ಹುಡುಗಿಯರ ಜೊತೆಲಿ ಸೇರಿ ಇವಳು ಆ ತರ ಮಾಡ್ತಾ ಇದ್ದಾಳೇನೋ ಅಂತ ಈ ತರ ಡೌಟ್ ಬಂತಿತ್ತಷ್ಟೇ ಹೊರತು ಈ ತರ ಪ್ರಾಬ್ಲಮ್ ಇದೆ ಅಂತ ಗೊತ್ತಿರ್ಲಿಲ್ಲ.
ಓಕೆ.
ಅದಕ್ಕೆ ಅವಳನ್ನ ಒಬ್ಬಳನ್ನೇ ಬಿಟ್ಟು ಬರಕ್ ಮನ್ಸಾಗಿಲ್ಲ ಅಂತ ಮತ್ತೆ ಹೆಂಗೋ ಕಾರಲ್ಲಿ ಹೋಗ್ತಾ ಇದೀವಿ, ಜಾಗ ಇದೆ ಕರ್ಕೊಂಡ್ ಹೋಗ್ಬಿಡೋಣ ಅಂತ ಜೊತೆಲೆ ಕರ್ಕೊಂಡ್ ಬಂದ್ವಿ ಅವಳನ್ನು ಕೂಡ.
ಹ್ಞೂ ಹ್ಞೂ ಹ್ಞೂ
ಬಂದಿದ್ದಾಗ ಅವಳು ಆಚೆ ಕಡೆನೇ ಕೂತಿದ್ಲು.
ಹ್ಞೂ
ನಾವು ನಮ್ ಪಕ್ಕದ ಮನೆಯವ್ರನ್ನ ಕರ್ಕೊಂಡ್ ಬಂದಿದ್ವಲ್ಲ, ಮೇಡಮ್ ಅವ್ರ ಹತ್ರ ಒಳಗಡೆ ಎಲ್ಲ ಮಾತಾಡಿದ್ವಿ.
ಹ್ಞೂ
ಮಾತಾಡಿದ್ಮೇಲೆ ಈಗ ನನ್ ಮಗಳು ಸೆಕೆಂಡ್ ಪಿ ಯು ಸಿ ಇದ್ದಾಳೆ ಇನ್ನೊಬ್ಳು, ಅವಳ್ದು ಓದೋದ್ರ ಬಗ್ಗೆ ಕೇಳ್ಬೇಕು ಅಂತ ಮೇಡಮ್ ಈ ತರ ಮಗಳದ್ ಕೇಳೋಣ ಅಂತ ಸುಮ್ನೆ ಕೇಳ್ದೆ.
ಓಕೆ. ಹ್ಞೂ
ಅವಳ್ದು ಫೋಟೋ ತೋರ್ಸಿ ಅಂತ ಹೇಳಿದ್ರು ಮೇಡಮ್ನವರು.
ಹ್ಞೂ
ಆ ಫೋಟೋ ನನ್ ಇವ್ ಈಗೇನ್ ಕರ್ಕೊ ಸಮಸ್ಯೆ ಇತ್ತಲ್ಲ, ಆ ಮಗಳ ಕೈಯಲ್ಲಿ ಫೋನ್ ಇತ್ತು.
ಹ್ಞೂ ಹ್ಞೂ
ಅದಕ್ಕೆ ಫೋನ್ ತಗೊಂಬಾಮ್ಮ ಅಂತ ಕರೆದಿದ್ದಕ್ಕೆ ಅವಳು ಫೋನ್ ತಗೊಂಡು ಒಳಗಡೆ ಬಂದಾಗ ಮೇಡಮ್ ಅವ್ರ ಕೈಯಲ್ಲೇ ನೇರವಾಗಿ ಫೋನ್ ಇಟ್ಲು.
ಹ್ಞೂ ಹ್ಞೂ
ಆ ಫೋನ್ ಇಟ್ಟಾಗ ಮೇಡಮ್ ಅವ್ರ ಕೈಯು ಮತ್ತೆ ನನ್ ಮಗಳ ಕೈ ಟಚ್ ಆಗಿ ಮೇಡಮ್ ಅವ್ರಿಗೆ ಏನ್ ಅನಿಸ್ತೋ ಗೊತ್ತಿಲ್ಲ, ಕುತ್ಕೋ ಅಮ್ಮ ಅಂದ್ರ ಅವಳಿಗೂನು.
ಹ್ಞೂ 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 ಹ್ಞೂ
ಅವಳು ಕುತ್ಕೊಳಕ್ ತಯಾರಿ ಇರ್ಲಿಲ್ಲ. ಇದ್ಕಿದ್ದಂಗೆ ಅವಳ ಮುಖ ಚೇಂಜಸ್ ಎಲ್ಲ, ವರ್ತನೆ ಎಲ್ಲ
ಚೇಂಜಸ್ ಕಂಡಿದೆ.
ಚೇಂಜ್ ಆಗಿ ಹೋಯ್ತು ಎಲ್ಲ ಅವಳಿಗೆ ಇದ್ಕಿದ್ದಂಗೆ.
ಹ್ಞೂ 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 ಹ್ಞೂ
ಆಮೇಲೆ ನಮ್ಮನ್ನೆಲ್ಲ ಆಚೆ ಕಡೆ ಕಳಿಸಿ ನನ್ ಮಗಳ ಹತ್ರ ಎಲ್ಲ ಮಾತಾಡಿದ್ರು ಮೇಡಮ್ನವರು.
ಹ್ಞೂ ಹ್ಞೂ
ಆ ಅಲ್ಲಿಗೆ ನಮ್ಗೆ ತುಂಬಾ ಭಯ ಆಗೋಯ್ತು. ಯಾಕಂದ್ರೆ ನಾವ್ ಯಾವತ್ತು ಏನು ಕಂಡಿಲ್ಲ ಆ ತರದ್ದೆಲ್ಲ.
ಓಕೆ.
ನಾವು ಈ ತರ ಮಾಟ ಮದ್ದು ಮತ್ತೆ ಈ ತರ ಪ್ರೇತಗಳು ಅಂದ್ರೆ ಅಂತ ವಿಡಿಯೋ ಬಂದ್ರೆ ನಾವು ಪಾಸ್ ಮಾಡಿ ನೋಡ್ತೀವಿ, ಆ ತರದ್ದೆಲ್ಲ ನೋಡಕ್ಕೆ ಹೋಗಲ್ಲ.
ಹ್ಞೂ
ಇಂತ ಇರುವಾಗ ಈ ತರ ಆಯ್ತಲ್ಲ ಅಂತ ತುಂಬಾ ಭಯ ಆಗೋಯ್ತು ಅಲ್ಲೇನೆ.
ಹ್ಞೂ ಹ್ಞೂ ಹ್ಞೂ
ಆಮೇಲೆ ಮೇಡಮ್ ಅವರು, ಇಲ್ಲ ಅಮ್ಮ ಏನು ಭಯ ಪಡ್ಬೇಡಿ, ಒಳ್ಳೆ ಟೈಮ್ಗೆನೆ ಹೆಂಗೋ ಹೆಂಗೋ ಹೋಗಿ ಇಲ್ಲಿ ಬಂದ್ಬಿಟ್ಟಿದೀರಾ, ಹ್ಮ್ ಒಳ್ಳೇದಾಯ್ತು, ಹ್ಮ್ ಎಲ್ಲ ಪರಿಹಾರ ಮಾಡ್ಕೊಡ್ತೀವಿ ಅಂತ.
ಹ್ಞೂ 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 ಹ್ಞೂ
ನಮ್ಗ್ ಗೊತ್ತಿಲ್ಲ ಅವಳಿಗೆ ಅವ್ರು ಯಾವಾಗ ಪರಿಹಾರ ಮಾಡಿದ್ರು. ಅದು ಒಂದು ನಾವು ಮೇಡಮ್ನವ್ರನ್ನ ತುಂಬಾ, ಮೇಡಮ್ madushree ಮೇಡಮ್ ಅವ್ರನ್ನೇ ಈ ವಿಷಯಕ್ಕೆ ತುಂಬಾ ಮೆಚ್ಕೋಬೇಕು ಸರ್. ಹೆಂಗಂದ್ರೆ ನಾವ್ ಭಯ ಪಡ್ಕೊಂಡಿದ್ವಿ, ಎಲ್ಲಿ ಮುಟ್ಟಿ ಹೊಡೆಯೋದು, ನಮ್ ಮನೆಯವ್ರು ಭಯ ಪಟ್ಕೊಂಡ್ ಅಳ್ತಾನೆ ಇದ್ರು, ಎಲ್ಲಿ ಹೊಡೆದ್
ಸೂಪರ್. ಹ್ಞೂ
ಹ್ಮ್.
ಬಿಡ್ತಾರೋ, ಎಲ್ಲಿ ಮುಟ್ಟಿ ಬಿಡ್ತಾರೋ, ಆ, ಏನ್ ಪ್ರಾಬ್ಲಮ್ ಮಾಡ್ತಾರೋ ಹೆಣ್ಮಗುಗೆ ಅಂತ.
ಹ್ಞೂ
ಹ್ಮ್.
ಹ್ಞೂ ಹ್ಞೂ
ಅದಕ್ಕೆ ಅಯ್ಯೋ ಮೇಡಮ್,
ಅದೇ ದೆವ್ವ ಬಿಡ್ಸೋದು ಅಂದ್ರೆ ಹೊಡಿತಾರೆ ಅನ್ನೋ ಥರ.
ಹೌದು ಹೌದು.
ಹ್ಮ್ ಆತರ ನಮ್ ಮನೆಯವ್ರು ಅಳ್ತಾನೆ ಇದ್ರು, ಎಲ್ಲಿ ಈ ತರ ಈ ಇದ್ರಲ್ಲಿ ಮಾಡ್ತಾರಲ್ಲ ಸರ್, ಉಕ್ಕಡಗತ್ರಿಯಲ್ಲಿ ಮಾಡ್ತಾರೆ.
<laughs> ಗೊತ್ತಾಯಿತು ಗೊತ್ತಾಯಿತು ಗೊತ್ತಾಯ್ತಮ್ಮ.
ಹಾ ಅದಕ್ಕೆ ಹಂಗ್ ಭಯ ಪಟ್ಕೊಂಡು ನಮ್ ಮನೆಯವ್ರು ತುಂಬಾ ಅಳ್ತಾ ಇದ್ರು.
ಸೊ ಹ್ಞೂ ಹ್ಞೂ ಹ್ಞೂ
ನನಗೆಲ್ಲೋ ಒಂದ್ ಕಡೆ ಮೇಡಮ್ ಅವ್ರು ನೋಡಿ ಅಂತ ಏನೋ ಒಂದ್ ಮಾಡ್ತಾರೆ ನನ್ಗೆ ಓಪ್ಸಿ ಓಪ್ಸಿತ್ತು.
ಹ್ಞೂ
ಆಮೇಲೆ ಹೇಳಿದ್ರು ಅವ್ರು, ನಮ್ಗೆ ಹೇಳಿಲ್ಲ, ನಮ್ಗೆ ಹೇಳಿಲ್ಲಂಗನೆ ರಿಮೂವ್ ಮಾಡಿದ್ದಾರೆ ಅವ್ರು.
ಹ್ಞೂ
ರಿಮೂವ್ ಮಾಡಿದ್ರೆ ಅವಾಗ ನಮ್ಗೆ ತಕ್ಷಣಕ್ಕ ಗೊತ್ತಾಗಿಲ್ಲ.
ಹ್ಞೂ
ಆಮೇಲೆ ನೆಕ್ಸ್ಟ್ ಅದೇನೋ ಮಾಡ್ಬೇಕು ಬನ್ನಿ ಅಂತ ಕರೆದ್ರು. ಅವಾಗ ಬರೋವಾಗ ನಾನ್ ಭಯ ಪಟ್ಕೊಂಡೆ, ಇವ್ರು ಬ ಬರೋವಾಗ ಏನಾರ ದಾರಿಯಲ್ಲಿ ಏನಾರ ಪ್ರಾಬ್ಲಮ್ ಆದ್ರೆ ಹೆಂಗ್ ಮೇಡಮ್ ಮೇಡಮ್ ಅಂತ.
ಹ್ಞೂ
ಅವಾಗ ಬಾಯ್ ಬಿಟ್ರು ಅವ್ರು, ಇಲ್ಲ ನಾವ್ ಆಲ್ರೆಡಿ ನಾವು ಇದ್ ಮಾಡ್ಬಿಟ್ಟಿದೀವಿ, ನಿಮ್ಗೆ ಏನು ಭಯ ಪಟ್ಕೋಬೇಡ್ರಿ, ಆರಾಮಾಗಿ ಕರ್ಕೊಂಡ್ ಬನ್ರಿ, ಸ್ವಲ್ಪ ಪ್ರೊಸೆಸ್ ಇದೆ ಮಾಡೋದು, ಮಾಡ್ತೀವಿ ಅಂತ ಹೇಳಿದ್ರು.
ಓಕೆ. ಹ್ಞೂ ಹ್ಞೂ ಹ್ಞೂ
ನೀಟ್ ಸರ್, ತುಂಬಾ ಚೆನ್ನಾಗಿ ನಮ್ಗೆ ಎಷ್ಟು ಈಸಿಯಾಗಿ, ಎಷ್ಟು ದೊಡ್ಡ ಪ್ರಾಬ್ಲಮ್ ಸರ್ ನಮ್ಗೆ ಹೇಳ್ಬೇಕಂದ್ರೆ ಇದ್ದದ್ದು ನಮಗ್ ಗೊತ್ತೇ ಆಗಿಲ್ಲ ಅಷ್ಟು ದೊಡ್ಡ ಪ್ರಾಬ್ಲಮ್ ಅಂತ.
ಹ್ಞೂ
ಎಷ್ಟು ಕೂಲ್ದದ್ ಬೆಣ್ಣೆಯಲ್ಲಿ ಕೂದ್ಲ ತೆಗಿತಾರಲ್ಲ ಅಷ್ಟು ನೀಟಾಗಿ ಮಾಡ್ಕೊಟ್ರು ನಮ್ಗೆ ಮೇಡಮ್ನವರು.
ಸೂಪರ್. ಓಕೆ.
ಯಾವತ್ತಿಗೂ ನಾ ಅವ್ರನ್ನ ಈ ಜನ್ಮ ಅಲ್ಲ ಸರ್, ನಮ್ಗೆ ಇಂತ ಎಂತ ಜನ್ಮ ಅಷ್ಟು
ಸೊ ಈ ಅಂದರೆ ಈಗ ಮಗು ಆರೋಗ್ಯವಾಗಿದೆ ನಿಮ್ಮ ಮಗಳು?
ತುಂಬಾ ಚೆನ್ನಾಗಿದೆ ಸರ್. ನಾವ್ ಆಗ್ಲೆಲ್ಲ ಹೋಗ್ತಿರ್ತೀವಿ ಅಲ್ಲಿ ಮೇಡಮ್ನವ್ರನ್ನ, ಆ ಮುಳ್ಕಟ್ಟಮ್ಮನ ನೆರಳಿಗೆ ಹೋಗಿ ನಿಂತ್ಕೋಬೇಕು ಅಂತ ನನ್ ಬಿಡು ಸಿಕ್ಕಾಗೆಲ್ಲ ನಾವ್ ಹೋಗಿ ಆ ಅಮ್ಮಂಗೆ ನಮ್ ಕೈಲಾಗಿದ್ದೇನು ಇದ್ ಮಾಡಿ ದರ್ಶನ ದರ್ಶನ ತಗೊಂಡ್ ದರ್ಶನ ಮಾಡ್ಕೊಂಡು ಬರ್ತೀವಿ.
ಹ್ಞೂ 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 ಹ್ಞೂ
ಅದೇ madushree ಮೇಡಮ್ ಅವ್ರನ್ನ ನಾವು ಅವ್ರನ್ನ ಅವ್ರ ಎದುರುಗಡೆ ಹೊಗಳ್ಬಾರ್ದು, ಆದ್ರೆ ಮನ್ಸಲ್ಲಿ ತುಂಬಾ ಇದು ಇದೆ ನಮ್ಗೆ. ದೇವ್ರು ಅವ್ರಿಗೆ ತುಂಬಾ ಶಕ್ತಿ ಕೊಡ್ಬೇಕು, ಇಂಥದ್ದೆಲ್ಲ ಇನ್ನೂ ತುಂಬಾ ಚೆನ್ನಾಗಿ ಮಾಡ್ಬೇಕು, ಇನ್ ದೊಡ್ಡ ದೊಡ್ಡ ಇದನ್ನ ನಿಭಾಯಿಸೋ ಶಕ್ತಿ ಕೊಡ್ಲಿ ಭಗವಂತ ಅಂತ ನಾವ್ ಯಾವತ್ತೂ ಕೇಳ್ಕೊಂತೀವಿ ಸರ್ ಅವ್ರನ್ನ.
ಹ್ಞೂ ಒಳ್ಳೇದಾಗಲಿ. ಅಂದರೆ ನಿಮ್ಮ ಮಗಳಿಗೆ ಸಮಸ್ಯೆ ಇದ್ದಿದ್ದು ನಿಮಗೂ ಗೊತ್ತಿರಲಿಲ್ಲ. ಸೊ
ಇಲ್ಲ ಸರ್, ಅಲ್ಲಿ ಹೋಗೋವರೆಗೆ ನಮ್ಗೆ ಗೊತ್ತಿರ್ಲಿಲ್ಲ.
ಬಟ್ ನಿಮಗೆ ಗೊತ್ತಾಗ್ತಾ ಇದ್ದಿದ್ದು ಏನಂದರೆ ಮಗಳು ಯಾವಾಗಾದರೂ ಒಂದು ಸ್ವಲ್ಪ ಬೇರೆ ಥರ ರಾಂಗಾಗಿ ಮಾತಾಡೋದು, ಎದುರು ಬರೋ ಎದುರು ಏನಾದರೂ ಒಂದು ರೀತಿ ಅವರು ನಡವಳಿಕೆ ನಿಮ್ಗೆ ಗೊತ್ತಾಗ್ತಾ ಇತ್ತಾ, ಏನೋ ತೊಂದರೆ ಇದೆ ಮಗಳಿಗೆ ಅಂತ? ಆ ಥರನೂ ಕಾಣಿಸಿಲ್ವಾ ನಿಮಗೆ ಮನೆಯಲ್ಲಿ?
ತೊಂದ್ರೆ ತೊಂದ್ರೆ ಇದೆ ಅಂತ ಗೊತ್ತಾಗಿಲ್ಲ ಸರ್ ನಮ್ಗೆ.
ಹ್ಞೂ
ಅವಳು ಇಲ್ಲಿ ನಮ್ ಮನೇಲಿ ಇರುವಾಗ ಚೆನ್ನಾಗೇ ಇದ್ಲು.
ಹ್ಞೂ
ಯಾವಾಗ ಹಾಸ್ಟ್ಲಿಗೆ ಹಾಕಿದ್ವಲ್ಲ ಹಾಸ್ಟ್ಲಿಗೆ ಹಾಕಿದ್ರೆ ಅಲ್ಲಿ ಹಾಸ್ಟ್ಲ್ ಸೆಟ್ ಆಗಿಲ್ಲ ಅಂತ ಅವಳಾಗಿ ಅವಳೇ ನಿಂಗೆ ಇಲ್ಲ, ನಾನು ಇಲ್ಲಿರಲ್ಲ, ನಾನು ನಾನು ಬೇರೆ ಕಡೆಗೆ ಹೋಗ್ಬೇಕು ಅಂತ ಅಲ್ಲಿ ಗಲಾಟೆ ಮಾಡಿದ್ಲು.
ಹ್ಞೂ ಹ್ಞೂ ಹ್ಞೂ
ಅಲ್ಲಿಂದ ನಾವೇನ್ ಮಾಡಿದ್ವಿ, ಇಲ್ಲಿಂದ ಓಡಾಡಕ್ ಆಗಲ್ಲ ಅಂತ ಪಿ ಜಿಗೆ ಹಾಕಿದ್ವಿ ನಾವು ಪಕ್ಕದಲ್ಲೇ.
ಹ್ಞೂ ಹ್ಞೂ ಹ್ಞೂ
ಪಿ ಜಿಗೆ ಹಾಕಿದ್ಮೇಲೆ ಪೂರ್ತಿ ಬದಲಾವಣೆ ಆಗೋಯ್ತು ಅವಳ ನಡವಳಿಕೆಯಲ್ಲಿ.
ಹ್ಞೂ
ನಾವೇನ್ ಅನ್ಕೊಂಡ್ವಿ ಅಂದ್ರೆ ಡ್ರೆಸ್ ಸೆನ್ಸ್ ಆಗ್ಲಿ, ಮಾತಾಡೋ ಸ್ಟೈಲ್ ಆಗ್ಲಿ ಎಲ್ಲಾ ಚೇಂಜ್ ಆಗೋಯ್ತು.
ಹ್ಞೂ
ನಾವೇನ್ ಅನ್ಕೊಂಡ್ವಿ, ಇಷ್ಟ್ ದಿನ ಇಲ್ಲಿದ್ದು ಈಗ ಬೆಂಗ್ಳೂರ್ಗ್ ಹೋಗಿ ಬೆಂಗ್ಳೂರ್ ವಾತಾವರಣದಾಗ ಹಂಗೆ ಮಾಡ್ತಾರೆ ಎಲ್ಲರೂ, ಅದಕ್ಕೆ ಇವಳು ಹಂಗ್ ಮಾಡ್ತಾಳೆ ಆ, ಅಂತ ಹಿಂಗ್ ಮೋಸ ಆತ್ ನಮಗೆ.
<laughs>
ಇಲ್ಲ ಅಂದ್ರೆ ನಮ್ಗೆ ಆಮೇಲೆ ಊಟ ಪೂರ್ತಿ ಊಟ ಬಿಟ್ಬಿಟ್ಲು.
ಹ್ಞೂ
ನನ್ ನನಗ್ ಊಟ ಇಷ್ಟ ಇಲ್ಲ, ನಾನ್ ಊಟ ಮಾಡಲ್ಲ ಅಂತ.
ಹ್ಞೂ
ಹಂಗಾಗಿ ಮುಖದಲ್ಲಿ ಬಹಳ ವ್ಯತ್ಯಾಸ ಆಗೋಯ್ತು. ಮುಖ ಪೂರ್ತಿ ಅವಳು ಇದ್ದದ್ದೇ ಬೇರೆ.
ಹ್ಞೂ
ಆ ಅಲ್ಲಿ ಹಾಸ್ಟೆಲ್ಗೆ ಹೋದ್ಮೇಲೆ ಸ್ವಲ್ಪ ಸ್ವಲ್ಪ ದಿವ್ಸದಲ್ಲೇ
ಹ್ಞೂ
ನಾವ್ ಅನ್ಕೊಂಡಿದ್ದು ಏನಂದ್ರೆ ಅದೇ ಹಾಸ್ಟೆಲ್ ಅಲ್ಲಿ ಊಟ ಸೆಟ್ ಆಗಿಲ್ಲ, ಅದಕ್ಕೆ ಮುಖ ಈ ತರ ಆಗಿದೆ ಅಂತ.
ಹ್ಞೂ
ನಮ್ಗೆ ಆಮೇಲೆನ ಗೊತ್ತಾಗಿದ್ದು ಈ ತರ ಈ ತರ ಪ್ರಾಬ್ಲಮ್ ಇದ್ರೆ ಮುಖ ಚೇಂಜ್ ಆಗುತ್ತೆ ಅಂತ ತಿಳ್ಕೊಂಡದ್ದು ಆಮೇಲೆ ಗೊತ್ತಾಗಿದ್ ನಮ್ಗೆ.
ಸೊ ಈಗ ಮಗು ಚೆನ್ನಾಗಿದ್ದಾಳೆ.
ಹ್ಮ್, ಇವಾಗ ತುಂಬಾ ಚೆನ್ನಾಗಿದ್ದಾಳೆ ಸರ್.
ಏನು ಮಾಡ್ತಿದ್ದಾರೆ ಈಗ ಮೇಡಮ್?
ಇವಾಗ ಮೊನ್ನೆ ಎಕ್ಸಾಮ್ ಮುಗೀತು, ಸೆಕೆಂಡ್ ಸೆಮ್ದು ಮುಗೀತು.
ಹಾಂ ಹಾಂ.
ಅವರ ಎರಡನೇ ಮಗಳು ಕೂಡ ಪರಿಹಾರ ಮಾಡಿಕೊಟ್ಟಿದೆ.
ಆ ಇವಾಗ ರಜೆ ಇದೆ.
ಈಗ ಎರಡನೇ ಮಗಳದ್ದೇನು ಸಮಸ್ಯೆ ಇದ್ದಿದ್ದು? ಹೌದು, ಫೋಟೋ
ಆರೋಗ್ಯ ಸಮಸ್ಯೆ ಇತ್ತು,
ಇಲ್ಲ ಸರ್, ಸಮಸ್ಯೆ ಏನ್ ಇರ್ಲಿಲ್ಲ ಅವಳ್ದು.
ಆರೋಗ್ಯ ಸಮಸ್ಯೆ ಇತ್ತು.
ಆರೋಗ್ಯದ್ದು.
ಹ್ಞೂ
ಆರೋಗ್ಯದ್ದು ಅದೇ ನರ ಪ್ರಾಬ್ಲಮ್ಮು, ಆಮೇಲೆ ಎಳೀತಾ ಇದ್ವು ಅಂತ ಅದು ಗೊತ್ತಿರ್ಲಿಲ್ಲ. ಅದು ಕೂಡ ಅಲ್ಲಿಗೆ ಹೋದ್ಮೇಲೆ ಗೊತ್ತಾಗಿತ್ತು ನಮಗೆ.
ಹ್ಞೂ
ಹಾಂ ಹಾಂ ಹಾಂ.
ನರಗಳು ಎಳೆಯೋದು ಮತ್ತೆ ನರ ವೀಕ್ನೆಸ್ ತರ ಬಾಡಿಯಲ್ಲಿ ಒಂಥರ ಬೆಂಡ್ ತರ ಆಗ್ಬಿಟ್ಟಿದ್ಲು ಅವಳು.
ಸೊ ಅದು ಸರಿ ಹೋಗಿದೆಯಾ ಈಗ?
ಅದು ಪೂರ್ಣ ಇದಾಗೋಯ್ತು ಸರ್.
ಸರಿ,
ಮೇಡಮ್ ಮಂಜುಳಾ ಮೇಡಮ್ನವರು ಹೀಲಿಂಗ್ ತಗೊಂಡ್ರು.
ಹ್ಞೂ ಹ್ಞೂ ಹ್ಞೂ.
ಹೌದು.
ಫಸ್ಟ್ ಇದ್ರಲ್ಲೇನೆ ನಮ್ಗೆ ತುಂಬಾ ಚೆನ್ನಾಗಾಗಿ ಇವಾಗ ಚೆನ್ನಾಗಿ ಎಕ್ಸಾಮ್ ಅಟೆಂಡ್ ಮಾಡ್ತಾ ಇದಾರೆ ಸರ್ ಅವಳು.
ಸೊ ಇಬ್ಬರು ಮಕ್ಕಳಿಗೆ ಇವಾಗ ಆರೋಗ್ಯ ಸರಿ ಇದೆ, ಚೆನ್ನಾಗಾಗಿದೆ.
ಹ್ಮ್, ಎಲ್ಲ ಎಲ್ಲ ಆರೋಗ್ಯ ಅಂತ ಅಷ್ಟೇ ಅಲ್ಲ ಸರ್, ಮನಸ್ಸಿಗೆ ನೆಮ್ಮದಿ, ಶಾಂತಿ, ಹಣಕಾಸಿಂದ ಇರ್ಬೋದು, ಪ್ರತಿ ಒಂದ್ರಿಂದನೂ ನಾವ್ ಈಗ ತುಂಬಾ ಚೆನ್ನಾಗಿದ್ದೀವಿ.
ಹಾಂ. ಹ್ಞೂ ಹ್ಞೂ
ಇನ್ನು ಹೇಳಿದ್ದಾರೆ ಮೇಡಮ್ ಅವ್ರು, ಇನ್ನೂ ಚೆನ್ನಾಗಿ ಇಂಪ್ರೂವ್ಮೆಂಟ್ ಮಾಡ್ಕೊಡ್ತಾರಮ್ಮ ಅಮ್ಮ, ಆ ಬಂದು ಹೋಗಿ ಮಾಡ್ಕೊಂಡಿರಿ ಅಂತ.
ಹ್ಞೂ. ಸೂಪರ್.
ಆಮೇಲೆ ಮೇಡಮ್ನವ್ರು ಏನಂದ್ರೆ, ನಾವು ಇವಾಗ ನಮ್ ಸಮಸ್ಯೆ ಐತೆ ಅಂತ ಏನ್ ಹೋಗಿರ್ತೀವಲ್ಲ, ಅಷ್ಟು ಆ ಸಮಸ್ಯೆ ಬಗೆಹರಿಸಿದ ತಕ್ಷಣ ನಮ್ಮನ್ ಬಿಟ್ಟು ಬಿಡಲ್ಲ.
ಹ್ಞೂ ಹ್ಞೂ
ಇಲ್ಲಿವರೆಗೂ ನಮ್ ನಾವ್ ಅವ್ರ ಕಾಂಟ್ಯಾಕ್ಟ್ ಅಲ್ಲೇ ಇದ್ದೀವಿ.
ಹ್ಞೂ
ಮತ್ತೆ ಕೇಳ್ತಾ ಇರ್ತಾರೆ, ಅವ್ರಿಗೆ ಬಿಡು ಸಿಕ್ಕಾಗಲ್ಲ, ಮಗು ಚೆನ್ನಾಗಿದೆ ನಮ್ಮ, ನೀವು ಚೆನ್ನಾಗಿದ್ದೀರಾ, ಆ ಯಾರು ಕೇಳಲ್ಲ ಸರ್ ಇವಾಗ ಇವತ್ತಿನ ಕಾಲದಲ್ಲಿ.
ಹ್ಞೂ.
ಅವ್ರದ್ದು ಅವ್ರದ್ದು ನಮ್ದು ಮುಗೀತಾ, ಅವ್ರ ಸಮಸ್ಯೆ ಅಂತ ಬಂದಿದ್ರು, ಆ ಅವ್ರು ಸಮಸ್ಯೆ ಬಗೆಹರಿತು ಮುಗೀತು, ನಮ್ಗೆ ಅವ್ರಿಗೆ ಏನೋ ಸಂಬಂಧ ಇಲ್ಲ ಅನ್ನೋ ತರನೇ ಇರ್ತಾರೆ.
ಹೌದು.
ಆದ್ರೆ
ಸೊ ಇವರು ರೆಗ್ಯುಲರ್ ಫಾಲೋಅಪ್ ಮಾಡ್ತಾರೆ, ನಿಮಗೆ ಫೋನ್ ಮಾಡಿ ಹೇಗಿದ್ದೀರಾ ಅಂತೆಲ್ಲ ಕೇಳ್ತಾರೆ.
ಕೇಳ್ತಾರೆ, ಎಲ್ಲ ಕೇಳ್ತಾರೆ ಎಲ್ಲ.
ಸೊ ಕೇರ್ ತಗೋತಾರೆ. ಹ್ಞೂ.
ಹ್ಮ್, ತುಂಬಾ ಕೇರ್ ತಗಂತಾರೆ ಸರ್.
ತುಂಬ ಒಳ್ಳೆಯದಾಯಿತು ಮೇಡಮ್, ನೀವು ನಮ್ಮ ಜೊತೆ ಮಾತಾಡಿ ಈ ವಿಚಾರ ನೀವು ನಿಮ್ಮ ಬಾಯಿ ಮುಖಾಂತರನೇ ತಿಳಿಸಿದ್ದೀರ ನಮ್ಮ ವೀಕ್ಷಕರಿಗೆ.
ಹ್ಮ್ ಸರ್.
ಸೊ ಒಳ್ಳೆಯದಾಗಲಿ ತಮಗೆ.
ಹ್ಞೂ ಸರ್, thank you sir.
ಹಾಂ, ನಮಸ್ಕಾರ Madam. ನಮಸ್ಕಾರ.
ಏನು ಮೇಡಮ್ ಈಗ ಇವ್ರದ್ದು ಸಮಸ್ಯೆ ಯಾವ ಥರ ನೀವು ಹ್ಯಾಂಡಲ್ ಮಾಡಿದ್ರಿ? ಅವ್ರ ಮಗಳದ್ದು ಇನ್ನೊಂದು ಹೇಳಿದ್ರು, ಎರಡು ಮಕ್ಕಳದ್ದು ಸಮಸ್ಯೆ. ಒರಿಜಿನಲ್ ನೀವು ಆಗ ಯಾವ ಥರ ನೀವು ಅದನ್ನು ಗುರುತಿಸಿ ಪರಿಹಾರ ಕೊಟ್ಟಿದ್ದೀರ, ಚಿಕ್ಕದಾಗಿ ತಿಳಿಸ್ಬಿಡಿ.
ನಮ್ಮ ಒಂದು ವಿದ್ಯೆಯಿಂದ ಏನು ಅಂದರೆ ಈ ಪ್ರೇತ ಬಾಧೆ ಇದ್ದಾಗ ಅವ್ರನ್ನ ಇಲ್ಲಿ ಕರೆಸಿ ಬಿಡುಗಡೆ ಮಾಡುವಾಗ ಸಮಸ್ಯೆಗಳು ಜಾಸ್ತಿ ಆಗ್ಬಿಡುತ್ತೆ.
ಹ್ಞೂ ಹ್ಞೂ
ನಾವಿಲ್ಲಿ ಏನು ಕೂರಿಸ್ತೀವಲ್ಲ ಆವಾಗ ಅವರು ಬಹಳ ವ್ಯತಿರಿಕ್ತವಾಗಿ ಆಡುವಂಥದ್ದು ಅಥವಾ ಕೂತ್ಕೊಳ್ಳಲ್ಲ, ಅದಕ್ಕೆ ನಮಗೆ ಸ್ಪಂದಿಸಲ್ಲ, ಈ ಥರ ಆಗುತ್ತೆ.
ಹ್ಞೂ ಹ್ಞೂ
ಹಾಗೆ ನಾವು ಏನು ಮಾಡ್ತೀವಿ, ಅವ್ರು ಬರೋ ಹಿಂದಿನ ದಿನನೇ ನಾವು ನಮ್ಮ ಧ್ಯಾನದ ಮುಖಾಂತರದಲ್ಲಿ ಅದನ್ನು ಬಿಡುಗಡೆ ಮಾಡಿರ್ತೀವಿ.
ಹ್ಞೂ ಹ್ಞೂ ಹ್ಞೂ
ಪ್ರೇತವನ್ನು ಅಲ್ಲೇ ಬಿಡುಗಡೆ ಮಾಡಿರ್ತೀವಿ.
ಹ್ಞೂ
ಆ ಬಿಡುಗಡೆ ಆದ ನಂತರದಲ್ಲಿ ಇಲ್ಲಿ ಕರೆಸಿ ನಂತರದಲ್ಲಿ ದಿಗ್ಬಂಧನ ಆಗ್ಬೋದು, ಬೇರೆ ರೀತಿಯಲ್ಲಿ ಪೂಜೆ ಏನಿರುತ್ತೆ ಅವೆಲ್ಲನೂ ನಾವಿಲ್ಲಿ ಮಾಡ್ತೀವಿ.
ಹ್ಞೂ ಪ್ರೊಟೆಕ್ಷನ್ ಕೊಡೋದು.
ಹೌದು, ಖಂಡಿತವಾಗ್ಲು.
ಹ್ಞೂ
ಆದರೆ ಅವ್ರಿಗೆ ತಿಳ್ಸೋಕೆ ಹೋಗೋದಿಲ್ಲ, ನಾವು ಅಲ್ಲೇ ಇದು ಮಾಡಿ ನೆಕ್ಸ್ಟ್ ಕರ್ಸ್ಕೊತೀವಿ ಇಲ್ಲಿಗೆ.
ಹ್ಞೂ
ಅವ್ರು ಬಂದಾದ್ಮೇಲೆ ಹೇಳ್ತೀವಿ ಈ ಥರ ಪ್ರೋಸೆಸ್ ಮಾಡಿದ್ದೀವಿ, ಏನು ತೊಂದರೆ ಇಲ್ಲ ಅಂತ.
ಹ್ಞೂ ಹ್ಞೂ ಹ್ಞೂ
ಬಟ್ ಡೈರೆಕ್ಟಾಗಿ ಇಲ್ಲಿ ಕರ್ಸಿ ಕೂರಿಸಿ ನಾವು ಬಿಡುಗಡೆ ಮಾಡ್ತೀವಿ ಸಾಧ್ಯನೇ ಇಲ್ಲ.
ಹ್ಞೂ ಓಕೆ, ಇಲ್ಲಿಗೆ ಆಗೋದಿಲ್ಲ ಅಂತೀರಾ?
ಅದಕ್ಕೋಸ್ಕರ ಆಗೋದೇ ಇಲ್ಲ.
ಹಾಂ.
ಅವ್ರು ಯಾವಾಗಲ್ಲಿ ನಿದ್ದೆಯಲ್ಲಿ ಇರ್ತಾರಲ್ಲ ಆ ಸಮಯದಲ್ಲಿ ನಾವು ಅದನ್ನು ಬಿಡುಗಡೆ ಮಾಡಿಬಿಡ್ತೀವಿ, ಅವ್ರಿಗೆ ಗೊತ್ತಾಗ್ದಲೇ ಇರೋ ರೀತಿಯಲ್ಲಿ.
ಹ್ಞೂ ಹ್ಞೂ ಅಂದರೆ ಇದು ರಾತ್ರಿನೇ ಆಗುತ್ತೆ ಕೆಲಸ.
ಖಂಡಿತವಾಗ್ಲು.
ಹ್ಞೂ. ಸೊ ಈ ರೀತಿ. ಸೊ ವೀಕ್ಷಕರೇ, ಇದೊಂದು ಗಂಭೀರವಾದ ವಿಚಾರ. ಒಂದು ಕುಟುಂಬ ಇವ್ರ ಹತ್ರ ಬಂದಿತ್ತು ಏನೋ ಬೇರೆ ಸಮಸ್ಯೆಯಿಂದ. ಬಟ್ ಅವರಲ್ಲಿದ್ದಿದ್ದು ಸಮಸ್ಯೆನ ಮೇಡಮ್ ಅವ್ರು ಹೇಳಿದ ಮೇಲೆ ಅವ್ರಿಗೆ ಅದು ಗೊತ್ತಾಗಿದ್ದು. ಯಾಕಂದರೆ ಅವ್ರಿಗೆ ಅವ್ರಿಗೆ ಅಲ್ಲಿದ್ದಿದ್ದು ಮೇಯ್ನ್ ಸಮಸ್ಯೆ ಏನು ಅಂತ ಅವ್ರಿಗೆ ಗೊತ್ತಿರಲಿಲ್ಲ. ಸೊ ಆ ಥರದ್ದೊಂದು ವಿಚಾರನ ಡೈರೆಕ್ಟಾಗಿ ಅವ್ರು ಹ್ಯಾಂಡಲ್ ಮಾಡಿದ್ದಾರೆ ಮತ್ತು ಅವ್ರ ಜೊತೆನೂ ನಾವು ಮಾತಾಡಿದ್ವಿ. ಸೊ ಒಳ್ಳೆ ಒಂದು ಪರಿಹಾರ ಸಿಕ್ಕಿದೆ, ಇವತ್ತು ಆರೋಗ್ಯವಾಗಿದ್ದಾರೆ. ಸೊ ಈ ವಿಚಾರ ನಿಮ್ಮ ಗಮನಕ್ಕೆ ತೊಗೊಂಬಂದಿದ್ದೀವಿ.
ಹೌದು,
ಯಾರಿಗಾದರೂ ಈ ಥರದ ತೊಂದರೆ ಇದ್ದವರು, ಸಮಸ್ಯೆಗಳಿದ್ದವರು, ಇದ್ರ ಬಗ್ಗೆ ಇನ್ನೂ ಏನಾದರೂ ಡೌಟ್ಸ್ ಇದ್ದವರು ಡೈರೆಕ್ಟಾಗಿ ಫೋನ್ ಹಚ್ಚಿ ಮಾತಾಡ್ಬೋದು ನೀವು. ಸೊ ನೆಕ್ಸ್ಟ್ ಬೇರೆ ವಿಚಾರಗಳನ್ನ ಮೇಡಮ್ ಅವ್ರ ಜೊತೆ ಮಾತಾಡ್ತೀನಿ. ನಮಸ್ಕಾರ.
ನಮಸ್ತೆ.